ಗುರುಗಳು ಇಲ್ಲಿ ಹಾವಿನ ಮೇಲೆ ಮಲಗಲ್ಲ.
ನಾನಲ್ಲ ನಾನಲ್ಲ.
ಬೇಡ ಅಂತೆ ಪಿಜ್ಜಾ ಹಟ್ಟಿಗೆ. ನನಗೆ ಪಿಜ್ಜಾ ಹಟ್ ಎಲ್ಲ ಚೆನ್ನಾಗಿದೆ ಅನ್ಸುತ್ತೆ.
ನಾವು ಸ್ಲೀಪರ್ ಬಸ್ಸಲ್ಲಿ ಬಂದಿದ್ದು.
ಒಮ್ಮೆ ನಡ್ಕೊಂಡು ಹೋಗುವಂತ ಅನ್ಕೊಂಡ್ವಿ, ಮತ್ತೆಂತ ಮಾಡೋದು? ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಇಲ್ಲೇ ಮನೆ ಹತ್ರ ಇರುವಂತಹ ಟೆಂಪಲ್ ಹೋಗ್ಬೇಕಂತ ಇದ್ದೀವಿ.
Temple
so temple ಹೋಗಿ ಸ್ವಲ್ಪ ಏನಾದ್ರು ಐಟಮ್ ತರಬೇಕು ಅಂತ ಇದ್ದೀವಿ. ತರಕಾರಿ ಎಲ್ಲ ಖಾಲಿ ಆಗ್ತಾ ಇದೆ. ತರ್ತಾರ.
ನಾನು ಗಿಡ ನೆಡ್ತಾ ಇದ್ದೆ, ಅದಕ್ಕೆ ತರಕಾರಿ ಕಳ್ಳತಾ ಇದೆ.
ಉಂಟು.
Bro, where's my phone?
ಬಂದ್ಲು ಬ್ರೋ ಅಂತೆ, ಬ್ರೋ
ಗರ್ಲ್ ಅಂತ ಹೇಳ್ಬೇಕು, ಬ್ರೋ ಅಲ್ಲ.
ನಮ್ದು ಬ್ರೋ bro.
Bro, where's my phone?
Your phone is ಗಾಯಬ್.
भाई मेरा फोन किधर है भाई?
ಹಾ, ಬಂದ್ ನೋಡಿ ನಮ್ ಬಾಯ್. ಇಲ್ಲಿ ನೋಡಿ, ಬಾಯ್, ಓ ಬಾಯ್ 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 ಅಮ್ಮವ.
ಏ
ಯಾವ ಬಾಯ್? ಪರ್ಬು ಅಲ್ಲಲ್ಲ
ಹಿಂದಿ ಬೈ, ಇಂಗ್ಲಿಷ್ ಅಲ್ಲಿ ಬ್ರೋ,
ಏನು?
ಕನ್ನಡದಲ್ಲಿ ಅಣ್ಣ, ಇಂಗ್ಲಿಷ್ ಅಲ್ಲಿ ಬ್ರೋ, ಹಿಂದಿಯಲ್ಲಿ ಬಾಯ್.
ಹಾ ಹೌದು, ನನಗೆ ಬಾಯ್ ಹೇಗೆ ಹೇಳ್ತೀಯ ಅದು? ನನಗೆ ಯಾಕೆ ಬಾಯ್ ಹೇಳ್ತೀಯ? ನಾನು ಅಣ್ಣ ಅಲ್ಲ ಅಲ್ಲ.
ಅದು ಅಭ್ಯಾಸವಲ್ಲ, ಗರ್ಲ್ಸಿಗೆ ಸಹ ಬ್ರೋ ಕರ್ದು ಕರ್ದು.
ಅಯ್ಯಯ್ಯೋ.
ಎಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವನ್ ಶುರು ಮಾಡ್ದ ನನ್ನ ಡ್ರೆಸ್ ಹಾಕ್ಲಿಕ್ಕೆ.
ತುಲಕ್
ಗ್ರ್ಯಾನಿ ಅಂತ.
ಬಾತ್ರೂಮ್ಗೆ ಹೋಗಿ ಫೋಟೋ ತೆಗಿತಿದ್ದಾಳೆ. ಇಲ್ಲಿದ್ದು ಆಫ್ ಮಾಡಬೇಡ. ಇವನು ಆಫ್ ಮಾಡಿ ಬಂದ. ಖುಷಿ. ಎಸ್ ಫ್ರೆಂಡ್ಸ್, ನಾವು ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಯಾವ ದೇವಸ್ಥಾನ ಏನು ಐಡಿಯಾ ಇಲ್ಲ, ಬನ್ನಿ ಒಳಗಡೆ ಹೋಗೋಣ ಫಸ್ಟ್. ಪ್ರತಿದಿನ ಇಲ್ಲಿ ಬಸವಗಳು ಇಲ್ಲೇ ಇರುತ್ತವೆ. ಸದ್ಗುರು ಶ್ರೀ ಸಿದ್ಧರೂಢರು ಗುರುಗಳ ಮಂದಿರ ಇದು. ಗುರುಗಳು ಇಲ್ಲಿ ಹಾವಿನ ಮೇಲೆ ಮಲಗಿದ್ದು. ಇದನ್ನು ನೀವು ಹೊರಗಡೆ ನಾನು ನೋಡ್ಬೋದು, ಆಮೇಲೆ ತೋರಿಸ್ತೀನಿ. ನಾವು ಒಳಗಡೆ ನೋಡಿದ್ವಲ್ಲ ಆವಾಗ ಹಾವು ಮೇಲೆ ಮಲಗಿದ್ದು ಗುರುಗಳು. ನೋಡಿ, ನೀವು ಇಲ್ಲಿ ಹೊರಗಡೆ ನೋಡ್ಕೋಬೋದು. ಹೊರಗಡೆ ನೀವು ನೋಡ್ಬೋದು, ಇಲ್ಲಿ ಶಿವಲಿಂಗ ಇದೆ, ಹಾಗೆ ಇನ್ನಿತರ ದೇವರುಗಳ ವಿಗ್ರಹಗಳಿವೆ. ನಾವು ಹೋಗ್ಬೇಕಾರೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಫ್ರೆಂಡ್ಸ್, ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿಂದ ಸುಮ್ಮನೆ ಮುಂದೆ ಸುಮ್ಮನೆ ನಡ್ಕೊಂಡು ಹೋದ್ವಿ ಆ ಸರ್ಕಲ್ ತನಕ. ಹೇಗಿದೆ ಅಂತ, ಏನು ಅಂಗಡಿಗಳಿದೆ ಇಲ್ಲ ಅಂತ ನೋಡ್ತಾ ಹೋದ್ವಿ. ಬೆಂಗಳೂರು ಮತ್ತು ಮಂಗಳೂರಲ್ಲಿ ಇದ್ದಾಗೆ ಫೀಲ್ ಆಗ್ತಾ ಇದೆ.
ಗೊತ್ತಿಲ್ಲ.
ಎಸ್, ಮನೆಗೆ ಬಂದ್ವಿ. ಎಲ್ಲ ಸ್ವಲ್ಪ ಅಂಗಡಿಗಳೆಲ್ಲ ನೋಡಿದ್ವಿ, ಏನು ಸಿಗುತ್ತೆ ಏನು ಸಿಗಲ್ಲ ಅಂತ. ಮತ್ತು ಸೂಪರ್ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸು ಹಾಗೆ ಕೇಕೆಲ್ಲ ತಂದ್ವಿ. ಖುಷಿ ಬಂದು ನಾನು ದಪ್ಪ ಆಗ್ತಾ ಇದ್ದೀನಿ ಇವಾಗ. ಇಲ್ಲ, ನಾವು ಅಷ್ಟೊಂದು ತಿನ್ನಲ್ಲ ಹೊರಗಡೆದೆಲ್ಲ. ತಿನ್ನಲ್ಲ ಅಂತ ಅಲ್ಲ, ತಿಂತೀವಿ ಅಪರೂಪಕ್ಕೆ. ಇವಾಗ ಏನಾಗಿದೆ ಅಂದರೆ ಮನೆ ಹೊರಗಡೆನೇ ಎಲ್ಲ ಸಿಗೋದ್ರಿಂದ ಸ್ವಲ್ಪ ತಿನ್ನೋದು ಜಾಸ್ತಿ ಆಗ್ತಾ ಇದೆ. ದಪ್ಪನೂ ಜಾಸ್ತಿ ಆಗ್ತಾ ಇದ್ದೀನಿ. ಸಂತೋಷ್ ಊರಿಗೆ ಹೋಗಿದ್ರು. ಸೊ ಹಾಗೆ ಅವರು ಬರ್ಬೇಕಾದ್ರೆ ಸ್ವಲ್ಪ ಗಿಡ ಹಿಡ್ಕೊಂಬನ್ನಿ ಅಂತ ಹೇಳಿದ್ದೆ. ಹಾಗೆ ಹಿಡ್ಕೊಂಬಂದ್ರು ತುಳಸಿ ಗಿಡ ಮತ್ತು ಗುಲಾಬಿ ಗಿಡ, ಅದನ್ನು ನಡ್ತಾ ಇದ್ದೀನಿ. ಇವನ್ ಮೊನ್ನೆ ಹಾಕಿದ್ನಲ್ಲ, ಅದಕ್ಕೆ ಎಷ್ಟು ಬಂತು.
ಒಂದು ಬರ್ಲೇ ಇಲ್ಲ.
ವಾವ್, ಬ್ರೆಡ್ ಬಂತು, ಬ್ರೆಡ್ ಅಲ್ಲ, ಬ್ರೆಡ್ ಅಲ್ಲ, ಸಾರಿ, ಬನ್ ಬನ್ ತೆಗಿ ತೆಗಿ. ನೋಡಿ ಈಗ ಬನ್ ಬಂತು, ಪಾವ್ ಪಾವ್ ಅಂತ ಹೇಳ್ತಾರೆ, ಬಟ್ ಅವ್ರು ಹೇಳಿದ್ರು ಪಾವ್ ಅಂತ.
ಇವನ್ ಎಂತ ಮಾಡ್ತಿದ್ದೆ?
ಇಲ್ಲಿಂದ ತೆಗಿ, ಬೇರಿಂದ.
ಇವತ್ತೇ ನೀನು ಪಾರ್ಕಿಗೆ ಹೋಗೋದ ಏನ್ ಮಾಡ್ತಿದ್ದೆ?
ಎಸ್, ಗಿಡ ಎಲ್ಲ ನಟ್ವಿ. ಸಂಜೆ ಹೊತ್ತು ಸ್ವಲ್ಪ ಇವನ್ಗೆ ಆಡ್ಸೋಣ ಅಂತ ಪಾರ್ಕಿಗೆಲ್ಲ ಹೋದ್ವಿ. ಅಪಾರ್ಟ್ಮೆಂಟಲ್ಲಿ ತುಂಬ ಜನ ಮಕ್ಕಳಿದ್ದಾರೆ, ಎಲ್ಲ ಕಡೆಯವರಿದ್ದಾರೆ, ಆಲ್ ಇಂಡಿಯಾದಿಂದ ಎಲ್ಲ ಮೂಲೆ ಮೂಲೆಯವರಿದ್ದಾರೆ ಈ ಫ್ಲ್ಯಾಟಲ್ಲಿ. ಸೊ ಸ್ವಲ್ಪ ಜನ ಸಿಕ್ಕಿರು ಇವನಿಗೆ ಫ್ರೆಂಡ್ಸ್ ಆದರು. ಯುವಾನ್ಗೆ ಖುಷಿಗೆ ತರಲೆ ಮಾಡಲಿರೆ ಆಗೋದಿಲ್ಲ, ಕಚ್ಚಬೇಕು ಅವನಿಗಂತೂ ಅವಳಿಗೆ.
ನಮ್ಮಲ್ಲೊಂದು ಜಸ್ಟ್ ಒಂದು ಈಗ ಅಮ್ಮ ಅಂತ ಕರೀಲಿಕ್ಕೆ ಬರ್ತಾ ಉಂಟು ಅಂತ ಒಂದು ಮಗು ಉಂಟು. ಆ ಮಗುಗೆ ಕ್ಯಾರೆಟ್ ಹಲ್ವಾ ಬೇಕಂತೆ. ಸೊ ಹಾಗೆ ಮಾಡ್ತಿದ್ದೆ
ಮತ್ತೆ ನಾನು ಕೆಟ್ಟ ಸಿಗ್ತ.
ನೋಡಿ. ಇದೇ ಮಗು, ಇದೇ ಮಗು ನೋಡಿ, ಇದೇ ಮಗು ನಾಳೆ ಹೋಗ್ತದೆ ರಿಟರ್ನ್.
ನಾನಲ್ಲ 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 ನಾನಲ್ಲ.
ಇವಳೆ ಇವಳೆ ಖುಷಿ ಅಂತ.
ಆಯ್ತು ಆಯ್ತು.
ನನ್ನ ಚಿಕ್ಕಮ್ಮನ ಸಣ್ಣ ಮಗು ಇದು. ಕ್ಯಾರೆಟ್ ಹಲ್ವಾ ತಿನ್ಬೇಕಂತ ಆಸೆ ಆಗ್ತಾ ಉಂಟಂತೆ.
ನಾನಲ್ಲ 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 ನಾನಲ್ಲ.
ಕೇಸರಿ ಕೇಸರಿ ಭಾತ್ ಅಂತ ಇದು ಕ್ಯಾರೆಟ್ ಹಲ್ವಾ. ಮಗು ತಿಂತಾ ಉಂಟು.
ನಮ್ಮ ಮಗು ಅಲ್ಲ ಮಾರೈತಿ.
ಇನ್ನು ಡಿಗ್ರಿ ಅಂತೆ.
ಖುಷಿ, ಇದು last day in Goa, last ಔಟಾ. ಬೀಚಿಗೆ ಹೋಗ್ಬೇಕಂತ ಇದ್ದೇವೆ, ಗೊತ್ತಿಲ್ಲ. ಗೋವಾ ಇದರಿಂದ ಒಂದು ಮೆಸೇಜ್ ಬಂತು.
ಖುಷಿಗೆ ಚಿಕನ್ ತಿನ್ಬೇಕಂತೆ, ಚಿಕನ್ ಮನೇಲಿ ಮಾಡೋದು ಬೇಡ ಅಂತೆ, ಒಟ್ಟಿನಲ್ಲಿ ಹೊರಗೆ ಹೋಗ್ಬೇಕಂತೆ. ಹಾಗೆ ಈಗ ಹೊರಗೆ ಹೋಗ್ಬೇಕು.
ಫ್ರೆಂಡ್ಸ್, ಏನ್ ಗೊತ್ತಾ, ಖುಷಿಗೆ ದಿನಾ ನಾವು ಬೀಚಿಗೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಳ್ಳೋದು. ಇಲ್ಲಿ ಗೋವಾದ ವೆದರ್ ಇಂದ ಹೋಗ್ಲಿಕ್ಕೆ ಆಗ್ತಿಲ್ಲ. ಸೊ ಹಾಗೆ ಇವತ್ತು ಆಕ್ಚುಲಿ ನಾವು ಬೀಚ್ ಹೋಗ್ಬೇಕಂತ ಹೊರಟ್ವಿ. ಆಮೇಲೆ ಮೆಸೇಜ್ ಬಂತು, 3 ಅವರ್ಸ್ ಅಲ್ಲಿ ಫ್ಲಡ್ ಬರ್ಬೋದು, ಏನು ಬರ್ಬೋದು, ಸ್ವಲ್ಪ ಜಾಗ್ರತೆ ಆಗಿರಿ, ಲ್ಯಾಂಡ್ ಸ್ಲೈಡ್ ಇರೋದ್ರಿಂದ ಹೋಗ್ಬೇಡಿ ಅಂತ. ಸೊ ಹಾಗೆ ನಾವೀಗ ಹೋಗ್ತಾ ಇಲ್ಲ ಬೀಚಿಗೆ. ಸೊ ಈಗ ಖುಷಿಗೆ ಎಲ್ಲಾರು ಕರ್ಕೊಂಡು ಹೋಗ್ಬೇಕಲ್ಲ, ಅವಳಿಗೆ ಚಿಕನ್ ತಿನ್ಬೇಕನ್ಸ್ತಾ ಉಂಟಂತೆ. ಸೊ ಹಾಗೆ ಈಗ KFCಗೆ ಹೋಗೋಣ ಅಂತ ಇದ್ದೀವಿ. ಎಸ್, ಹೋಗೋಣ.
KFCಯಾ?
ಮತ್ತೆ
ನೋಡ.
KFC ಬೇಡ ಅಂತೆ, ಪಿಜ್ಜಾ ಹಟ್ಟಿಗೆ ಬಂದ್ವಿ. ನನ್ನ ಹೇರ್ ಸ್ಟೈಲ್ ಅನ್ನು ಸರಿ ಮಾಡ್ತಿದ್ದಾರೆ.
ಸ್ವಲ್ಪ ನಗಡಿಯ.
ಎಂತ ಖುಷಿ, ನಿರಾಸೆ ಆಯ್ತಾ ಬೀಚಿಗೆ ಹೋಗಿಲ್ಲ ಅಂತ?
ಸ್ವಲ್ಪ ಮೇನ್ ಗೋವಾದಲ್ಲಿ ಇದ್ದಾಗ ಒಂದು ಪಾಯಿಂಟ್ ನೋಡ್ಲಿಲ್ಲ ಅಂತ ಬೇಜಾರಾಯ್ತು.
ಎಂತ ಮಾಡುದು, ಮಳೆ ಮಳೆ ಮಳೆ. ಇವು ನೋಡು,
ಅವನಿಗೆ ಎಂತ ಮಂಡೆ ಬೆಚ್ಚ ಉಂಟಾ ನೋಡು, ಗಮ್ಮತ್ ಗೋವಾಕ್ಕೆ ಬಂದು.
ಗೋವಾಕ್ಕೆ ಬಂದ್ಮೇಲೆ ಬರೀ ಮಳೆ ಮಳೆ ಮಳೆ, ಖುಷಿಗೆ ಬರೀ ಮಳೆ.
ಸಾಕಾಯ್ತು ಒಂದೇ ವೆದರ್ ನೋಡಿ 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 ಬಾರೈತಿ.
ಖಾರ ತಿಂತ್ಯಾ?
ಹ?
ಖಾರ ತಿಂತ್ಯಾ?
ಯಾವ್ದು?
ಏನ್ ಖಾರ?
ಚರ್ಬಿ.
ನಾ ತಿಂದೆ.
ನೀನ್ ಅದೇ ಮಾಡು.
ನೆಕ್ಸ್ಟ್ ಟೈಮ್ ಬಾ, ಅವಾಗ ನಾವು ಕೆಸಿನೋ ಎಲ್ಲ ಹೋಗುವ.
ಅದನ್ನ ನೋಡ್ಲಿಕ್ಕೆ ಬಾಕಿ ಉಂಟು ಅಲ್ಲ, ಹೊರಗಿದ್ದಷ್ಟು ಚಂದ ಕಾಣ್ತದಲ್ಲ ಕೆಸಿನೋ.
ನೆಕ್ಸ್ಟ್ ಟೈಮ್ ನಿಂಗೆ ಯಾವಾಗ ರಜೆ ಇರುದು?
ಅದಿನ್ಯಾವ ಕಾಲದಲ್ಲಿ ಕೊಡ್ತಾರೆ ನೋಡ್ಬೇಕು.
ಮತ್ತೆ
ಯುವಾನಲ್ಲಿ ಇನ್ನೂ ಆರ್ಡರ್ ಕೊಡ್ಲಿಲ್ಲ ಅಂತ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ, ನೀವು ನೋಡ್ಬೋದು. ನಮಗೆ ಈ ಕಡೆಯಿಂದ ಅವರು ಆರ್ಡರ್ ಕೊಡ್ತಾ ಇದ್ರು, ಅವನಿಗೆ ಗೊತ್ತೇ ಇಲ್ಲ.
ಕರಿ ಕರಿ.
ಎಂತ?
ತಿನ್ನಕ್ಕೆ ಚೆನ್ನಾಗಾಗುತ್ತೆ, ಆದರೆ ನಾನು ದಪ್ಪ ಆಗ್ತೀನಲ್ಲ ಅಂತ ಬೇಜಾರು. ಒಳಗಡೆಯಿಂದ ನೊಂದ್ಕೊಂಡು ನೊಂದ್ಕೊಂಡು ತಿಂತಾ ಇದ್ದೀನಿ ದಪ್ಪ ಆಗ್ತೀನಂತ. ಈಗ ಆಲ್ರೆಡಿ ದಪ್ಪ ಆಗಿದ್ದೀನಿ. ಪಿಜ್ಜಾ ಹಟ್ಟಿದೆ ಪಿಜ್ಜಾ ತುಂಬ ದೊಡ್ಡದಿರುತ್ತೆ, ಡಾಮಿನೋಸಲ್ಲಿ ಸ್ವಲ್ಪ ಚಿಕ್ಕದಿರುತ್ತೆ. ಆದರೆ ನನಗೆ ಡಾಮಿನೋಸ್ ಇದ್ದೇ ತುಂಬ ಟೇಸ್ಟಿ ಅನ್ನಿಸ್ತು. ಆದರೆ ಇಲ್ಲಿದ್ದು ಬೇಸ್ ಎಲ್ಲ, ಪಿಜ್ಜಾ ಬೇಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಚಪ್ಪೆ ಅನ್ನಿಸ್ತು, ಆದರೆ ಕ್ವಾಲಿಟಿ ನನಗೆ ಪಿಜ್ಜಾ ಹಟ್ಟೆಲ್ಲ ಚೆನ್ನಾಗಿದೆ ಅನ್ನಿಸ್ತು. ಜೋರು ಮಳೆ ಬರ್ತಿದೆ, ಊರಿಗೆ ಬೇರೆ ಹೋಗಬೇಕು, ತುಂಬ ಭಯ ಆಗ್ತಿದೆ. ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ. ಮತ್ತು ಶಿರೂರು ಬೆಟ್ಟ ಬೇರೆ ಬಿದ್ದಿದೆಲ್ಲ, ತುಂಬಾ ಒಂಥರ ಭಯ ಆಗ್ತಿದೆ. ಅದೇ ರೋಡಲ್ಲಿ ಹೋಗಬೇಕು. ಕ್ಲೋಸ್ ಆಗಿದೆ ಏನೋ ಅಂತ ಗೊತ್ತಿಲ್ಲ ಸರಿಯಾಗಿ ರೋಡು. ಮನೆ ಕ್ಲೋಸ್ ಇತ್ತಂತೆ, ಸಂತೋಷ್ ಅವರು ಬೇರೆ ರೂಟಿಗೆ ಹೋಗಿದ್ರಂತೆ. ತುಂಬ ಸುತ್ತಾಕೊಂಡು ಹೋಗ್ಬೇಕಂತೆ ಗೋಕರ್ಣ ಕಡೆ ಎಲ್ಲ. ಇವತ್ತು ಓಪನ್ ಇದ್ದರೆ ಬೇಗ ಹೋಗ್ತೀವಿ.
You take this, sir. I will go and
friends, ಎಲ್ಲನೂ ಮನೆ ಹತ್ರನೇ ಇದೆ, ತುಂಬ ಕಷ್ಟ ಆಯಿತು. ಖುಷಿ ಬಂದ ನೆಪದಲ್ಲಿ ನಾನಂತೂ ದಪ್ಪ ಆಗ್ತಾ ಇದ್ದೀನಿ. ಈಗ ಸಣ್ಣ ಆಗಬೇಕು ಬೇಗ ಬೇಗ.
ಮಳೆ ಬರ್ತಾ ಇದೆ.
ಖುಷಿನ ಬಿಡಬೇಕಿತ್ತು, ಹಾಗೆ ನನಗೂ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ. ಸೊ ಹಾಗೆ ನಾವು ಊರಿಗೆ ಹೋಗ್ತಾ ಇದ್ದೀವಿ.
ಎಲ್ಲ ಫಸ್ಟ್ ಟೈಮ್ ಅಲ್ಲಿ ಹೋಗುದಲ್ಲಮ್ಮ. ಸ್ಲೀಪಿಂಗ್ ಬಸ್ ಸಹ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಹೋಗುದ ನೀನು ಮೇಲೆ? ಹೋಗಿದ್ದೆ ಬಾಬಾ ಇರುವಾಗ?
ಇಲ್ಲ.
ಹೋಗಿಲ್ಲ.
ಡೋನಾಪೌಲದಲ್ಲಿ ಫ್ರೀ ವೈಫೈ ಅಂತ ಇಲ್ಲಿ ಹಾಕಿದ್ರು, ವೈಫೈ ಝೋನ್ ಏರಿಯಾ ಅಂತ. ನಾವು ಟ್ರೈ ಮಾಡಿದ್ವಿ, ನಮಗೆ ಸಿಕ್ತು ವೈಫೈ.
ಹಾವು ಮುಂಗುಸಿ ಒಟ್ಟಿಗೆ ಕುತ್ಕೊಂಡ್ರೆ ಅಷ್ಟೇ, ಆಮೇಲೆ ನೋಡಿ ಜಗಳ.
ಯುವಾನ್ ಎಂತ ಅಲ್ಲಿ ಬಂದ್ರು ಬಂದ್ರು ಬಂದ್ರು.
ಯುವನಂತೂ ಮಲಗಲಿಕ್ಕೆ ಕೇಳ್ತಿರ್ಲಿಲ್ಲ, ನಾನು ನೋಡ್ಲಿಕ್ಕೆ ಬಂದಿದ್ದು ಮಲಗ್ಲಿಕ್ಕೆ ಬಂದಿದ್ದಲ್ಲ ಅಂತ ಹೇಳ್ತಿದ್ದ. ನೋಡಿ ಅವನಿಗೆ ನಿದ್ದೆ ಬರ್ತಾ ಉಂಟು, ಆ ಕಡೆ ಈ ಕಡೆ ನೋಡ್ತಾ ಇದ್ದ, ಅಲ್ಲೇ ನಿದ್ದೆ ಬಂತು. ಆದ್ರೆ ಕೆಳಗೆ ಮಲ್ಗಕ್ಕೆ ಕೇಳ್ತಿಲ್ಲ.
ಮಲ್ಕೊಂಡು ಹೋಗ್ಬೋದು, ಕುತ್ಕೊಂಡು ಹೋಗುವ.
ಚಂದ ಉಂಟಲ್ಲ?
ಇದ್ಯಾವ ನಮೂನಿದು ಮಾರೈತಿ? ವಾವ್.
ಈ ಬ್ರಿಡ್ಜ್ ಬಂದು ಓಲ್ಡ್ ಗೋವಾದಲ್ಲಿರೋದು, ತುಂಬಾನೇ ಚೆನ್ನಾಗಿದೆ, ದೊಡ್ಡ ಬ್ರಿಡ್ಜ್ ಅಂತಾನೆ ಹೇಳ್ಬೋದು.
ಈ ತರ ಲಂಡನ್ ಅಲ್ಲಿ ಉಂಟು. ಈ ತರ ಲಂಡನ್ ಅಲ್ಲಿ ಉಂಟು. ಅದು ಹಿಂಗಾಗಿ ಹಿಂಗಾಗತ್ತೆ, ಹಿಂಗಾಗಿ ಹಿಂಗಾಗತ್ತೆ. ಶಿಪ್ಪು ಬಂದಾಗೆಲ್ಲ ಇಷ್ಟು ದೊಡ್ಡದಾಗಿ ನಿಲ್ತದೆ. ಶಿಪ್ಪು ಬಂದಿಲ್ಲ ಅಂದ್ರೆ ಹಿಂಗೆ.
ತುಂಬಾ ದೊಡ್ಡ ಬ್ರಿಡ್ಜು, ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ದೊಡ್ಡದಿತ್ತು.
ಇವನ್ ಮಲ್ಕೋ, ಇವನ್.
ಹೌದೌದು, ಊಟ.
ಮಲ್ಕೋ.
ಹೌದೌದು, ಊಟ.
ಎಂತಕ್ ಮಲ್ಕೊಳ್ಳೋದಿಲ್ಲ?
ಯಾಕೆ ಮಲ್ಗೋದಿಲ್ಲ?
ಮಲ್ಗುದಿಲ್ಲ ಅಂತ ಹರಕೆ ಹೊತ್ತಿದ್ಯಾ? ಮಲ್ಗುದಿಲ್ಲ ಅಂತ ಹರಕೆ ಹೊತ್ತಿದ್ಯಾ?
ನಾವು ಸ್ಲೀಪರ್ ಬಸ್ ಅಲ್ಲಿ ಬಂದಿದ್ದು ನೋಡ್ಲಿಕ್ಕೆ, ಮಲಗಿದ್ದಲ್ಲ.
ಈಗ ನಿದ್ದೆ ಬಂದ್ರು ಮಲ್ಗುದಿಲ್ಲ.
ಯಾಕೆ?
ಆಗ ಒಬ್ರು ಒಂದ್ ಜನ ಗೊರಕೆ ಹೊಡಿತಿತ್ತಪ್ಪ, ಮಲ್ಕೊಂಡು ಯೋಗ ತರ ಎಲ್ಲ ಮಾಡಿ.
ಹೌದು, ಕುತ್ಕೊಂಡೆ ಮಲಗ್ತಿದ್ದ ಆಗ. ಮಲ್ಕೋ ಮಲ್ಕೋ. ಪಣಜಿಲಿ ಒಂದು ಅಬ್ಸರ್ವ್ ಮಾಡಿದ್ಯಾ?
ಇಲ್ಲಿ ಆಟೋ ರಿಕ್ಷಾ ಉಂಟಂತವ.
ಏನ್ ಗೊತ್ತಾ, ಪಣಜಿಯಲ್ಲಿ ನಮ್ಮ ಮನೆ ಇರುವ ಹತ್ರ ಆಟೋನೇ ಇಲ್ಲ, ಆಟೋ ರಿಕ್ಷಾನೇ ಇಲ್ಲ. ನೋಡಿ, ಇಲ್ಲಿ ನಾವೀಗ ಮಡ್ಗಾವ್ ರೀಚ್ ಆದ್ವಿ ಆಕ್ಚುಲಿ.
ಓ, ಇದು ಮಡ್ಗಾವ.
ಮಡ್ಗಾವಲ್ಲಿ ಆಟೋ ನೋಡಿದ್ವಿ, ಬಟ್ ನಮ್ಮ ಪ್ಲೇಸ್ ಅಲ್ಲಿ ಆಟೋ ರಿಕ್ಷಾ ಇರ್ಲಿಲ್ಲ. ಸೊ ನಮಗೆ ಎಷ್ಟು ಪ್ರಾಬ್ಲಮ್ ಆಯ್ತು. ಸಂತೋಷ್ಗೆ ಬೇರೆ ಮೀಟಿಂಗ್ ಇತ್ತು, ಬೆಳಗ್ಗೆ ಮಾರ್ನಿಂಗ್ ಹೋಗಿದ್ದಾರೆ ಪಣಜಿಗೆ, ಬರ್ಲಿಲ್ಲ. ಸೊ ಹಾಗೆ ನಾವು ಹೇಗಪ್ಪ ಹೋಗುದು ಬಸ್ ಸ್ಟ್ಯಾಂಡಿಗೆ? ಒಂದೂವರೆ ನೋಡಿದ್ರೆ, ಗೂಗಲ್ ನೋಡಿದ್ವಿ, 1.5 ಕಿಲೋಮೀಟರ್ ಇತ್ತು. ಸೊ ಆಮೇಲೆ ಸದ್ಯ ಸಂತೋಷ್ ಅವರ ಆಫೀಸರಿಗೆ ಹೇಳಿದ್ರು ಡ್ರಾಪ್ ಮಾಡ್ಲಿಕ್ಕೆ. ಸೊ ಡ್ರಾಪ್ ಮಾಡಿದಕ್ಕೆ ನಾವು ಬೇಗ ರೀಚ್ ಆದ್ವಿ.
ಅಲ್ಲ,
ಇಲ್ಲಾಂದ್ರೆ ನಿಜವಾಗ್ಲೂ ಲಗೇಜ್ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತಿತ್ತಾ?
ಅಷ್ಟು ದೂರ.
ಒಮ್ಮೆ ನಡ್ಕೊಂಡು ಹೋಗುವಂತ ಅನ್ಕೊಂಡ್ವಿ, ಮತ್ತೆಂತ ಮಾಡೋದು? ಒಬ್ಬ ವಿಚಿತ್ರಪ್ಪ, ಆಟೋ ರಿಕ್ಷಾ ಇಲ್ಲ ಅಲ್ಲ.
Miracle happens.
ಎಷ್ಟು ಹಳೇ ಮನೆ ನೋಡಮ್ಮ, ನೋಡಿ ಹಳೇ ಮನೆ.
ಅಲ್ಲ,
ಯಬ್ಬ, ಎಲ್ಲ ಮುಸುಂಡು ಮಾರಾಯ.
ಹೌದೌದು, ಇದು ಓಲ್ಡ್ ಗೋವಾ ಅಲ್ಲ. ಅದು
ಇದೆಯಾ ಕಲರ್ ಕಲರ್ ಇಲ್ಲ.
ಅದೇ ತರ ಪಣಜಿಲಿ ಉಂಟು.
ಓ,
ಅಲ್ಲಿಗೆ ಹೋಗ್ಬೋದಿತ್ತು ಅಂತ ಹೇಳಿದ್ದು, ಅದು ಐಡಿಯಾನೇ ಬರ್ಲಿಲ್ಲ
ಎಲ್ಲ ವಾಪಸ್ ಬಂದ್ಮೇಲೆ ಹೇಳ ನಂಗೆ, ಅಲ್ಲಿ ಅಲ್ಲಿ ಹೋಗ್ಬೋದಿತ್ತು, ಇಲ್ಲಿ ಹೋಗ್ಬೋದಿತ್ತು.
ನಂಗೆ. ಈಗ ನೆನಪಾಯ್ತು. ಮತ್ತೆಂತ ಮಾಡುದು, ಬೀಚಿಗೆ ಹೋಗ್ಲಿಕ್ಕೆ ಆಗುದು?
ಮೇನ್ ಬೀಚಿಗೆ ಹೋಗ್ಲಿಲ್ಲಲ್ಲ ನಾವು, ಅದು ನಂಗೆ ಬೇಜಾರಾಯ್ತು.
ಎಂತ ಮಾಡುದು? Red alert, red alert, red alert, ಹೇಗೆ ಹೋಗುದು?
ಅದು
ನಮ್ದು ಇಷ್ಟು ಲಗೇಜ್ ಉಂಟು. ಮಡ್ಗಾವ್ ರೀಚ್ ಆದ್ವಿ.
ಎಸ್, ನೋಡಿದ್ದು ಮಡ್ಗಾವ್ದು ಸ್ಟ್ಯಾಚು. ನಾವು ಕುಂದಾಪುರ ರೀಚ್ ಆಗಬೇಕಾದ್ರೆ ರಾತ್ರಿ 11:30 ಆಗುತ್ತೆ. ಅಷ್ಟು ತನಕ ಬಸ್ಸಲ್ಲೇ ಇರಬೇಕು. ಸೀಬರ್ಡ್ ಬಸ್ಸು ಇದು ನಾವು ಬುಕ್ ಮಾಡಿರೋದು. ರಾತ್ರಿ 8:45 ಹಾಗೆ ಹೊನ್ನಾವರದ ಕರ್ಕಿ ಹತ್ರ ಹೋಟೆಲ್ಗೆ ನಿಲ್ಲಿಸಿದ್ರು ಊಟಕ್ಕೆ. ಹೋಟೆಲ್ ತುಂಬ ಸ್ಟ್ಯಾಂಡರ್ಡ್ ಇತ್ತು. ಸ್ಟ್ಯಾಂಡರ್ಡ್ ಹೋಟೆಲ್ಗೆ ನಿಲ್ಲಿಸಿದ್ರು ಸೀಬರ್ಡ್ ಬಸ್ನವರು.
ಯಾರಿಗೆ ಜೋರು ಹಸಿವಾಗಿದೆ? ಇಬ್ರಿಗೆ ಜೋರು ಹಸಿವಾಗಿದೆ ಅಂತೆ.
ಹಾಗೆಲ್ಲ ಖಾಲಿ ಮಾಡಿದ, ಈಗ ಹಸಿವು ಆಗ್ತದೆ ನಿಂಗೆ.
ಬೇಗ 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 ಬೇಗ, ಬಸ್ ವೆಯ್ಟ್ ಮಾಡ್ತುಂಟು.
ಯುವಾನ್ಗಂತೂ ತುಂಬಾ ಖುಷಿಯಾಗಿತ್ತು. ಬಸ್ ನೋಡಿದ್ರೆ ತುಂಬ ಖುಷಿ ಅವನಿಗೆ. ಅದು ಸ್ಲೀಪರ್ ಬಸ್ಸಲ್ಲಿ ಹೋಗ್ತಿದ್ದೇವಲ್ಲ, ಅದಕ್ಕೆ. ಅವನು ಸಣ್ಣ ಇರುವಾಗ ಹೋಗಿದ್ವಿ, ಬಟ್ ಅವನಿಗೆ ನೆನಪಿಲ್ಲ. ಇದು ಫಸ್ಟ್ ಟೈಮ್ ಅವನಿಗೆ ಬುದ್ಧಿ ಬಂದಾಗ್ಲಿಂದ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅದಕ್ಕೆ ಅವನು ಫುಲ್ ಬಸ್ಸನ್ನು ಎಂಜಾಯ್ ಮಾಡ್ತಾ ಇದ್ದ.
ಸರ್ಕಸ್ ನಂಬರ್ 1 ಜನ ಮೆಲ್ಲ ಹೋಗಿನ್ನ.
ಹೋಗಿ ಬಾ, ಕುತ್ಕೊ, ಮಲ್ಕೊಂಬ ಮಲ್ಕೊಂಬ.
ಅಮ್ಮನೇ ಟಿಪ್ಸ್ ಹೇಳಿಕೊಡೋದು.
ಅಲ್ಲಿ ಕಾಣಲ್ಲ ಅಲ್ಲ.
ಅಮ್ಮನೇ ಟಿಪ್ಸ್ ಹೇಳಿಕೊಡೋದು. ನೋಡಿ ನೋಡಿ, ಅಪ್ಡೇಟೆಡ್ ಮಾಮ್ ಬಿ ಲೈಕ್. ಮೆಲ್ಲ. ಖುಷಿ ಆಯ್ತು ಜನಕ್ಕೆ.
ಮಲ್ಕೋ.
ಮಲ್ಕೋ. ಈಗ ಜನಕ್ಕೆ ಕೆಳಗಿಳಿಲಿಕ್ಕೆ ನೋಡಿ ಎದ್ರಕ್ಕೆ.
ನೆಕ್ಸ್ಟ್ ವ್ಲಾಗಲ್ಲಿ ಫೋಟೋಶೂಟ್ ವೀಡಿಯೋನ ಹಾಕ್ತೀನಿ, ಅಥವಾ ಅದ್ರ ನೆಕ್ಸ್ಟ್ ಯಾವಾಗ ಹಾಕ್ತೀನಿ ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ತನಕ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ. ವೆಯ್ಟ್ ಮಾಡ್ತಾ ಇರಿ ನೆಕ್ಸ್ಟ್ ವ್ಲಾಗಿಗೆ.